ನಿಧಾನಕ್ಕೆ ಮಾತಾಡಿ ನೀವು. ನಡೀರಿ ಸ್ಟೇಷನ್ಗೆ. ಏನ್ ಮಾತಾಡ್ತಾ ಇದ್ದೀರಾ ನೀವು?
ನಿಮ್ಮ ಅಪ್ಪ ಟೆಸ್ಟ್ ಇಟ್ಟಿದಲ್ಲಿ ನಿಮ್ಮ ಅಪ್ಪ ಇಟ್ಟಿದ
ಅಣ್ಣ
ಮಾತಾಡಿ
ನೀ
ಮಾತಾಡಕ್ ಹೋಗ್ಬೇಡ, ಕರೆಕ್ಟಾಗಿ
ನೀವು.
ಕರೆಕ್ಟಾಗಿ ಮಾತ್ರ ಬೂಚ್.
ಮಾತಾಡು.
ಅಣ್ಣ, ಏ,
ಯಾವನಿಗೆ ಹೇಳ್ತಿ ಮರ ನೀನು?
ನಿಧಾನಕ್ಕೆ ಮಾತಾಡು. ಅದ್ನೇ ಏನ್ ಹೇಳು, ಏನು
ಯಾರ ಹತ್ರ ಏನ್
ಯಾರ ಹತ್ರ ಮಾತಾಡ್ತಿದ್ಯಾ?
ನೀನ್ ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯ ನೀನ್? ಸಾಲ ಮಾಡ್ತೀಯ?
ಏನ್ ಮಾಡೋದಲ್ಲ, ಕರೆಕ್ಟ್ ಆಗಿ ಮಾತಾಡಿ.
ಮುಚ್ಕೊಂಡು ಹೋಗ್ರಿ, ನೀವು ಜಾಸ್ತಿ ಮಾತ್ರ ಬೇಡ. ನೀವಂತೂ
ಅಲ್ಲ, ಏ
ಏಯ್
ಮೈ ಮುಟ್ತಾ ಇಲ್ಲ. ಯಾರು ಮುಟ್ತಾ ಇರೋದು?
ಒಂದು ಗಳಿಗೆ 1000 ಜನ ಸೇರಿಸ್ತೀವಿ ಇಲ್ಲಿ.
ಯಾರು ಮುಟ್ತಾ ಇರೋದು ಮೈ?
ಲೋಕಲಿಸ್ಟಿಗೆ ಯಾಕೆ ತೊಂದರೆ ಮಾಡ್ತೀಯಾ ನೀನು? ಬರೀ ದೂರ
ಏ ಅಣ್ಣ, ಯಾರು ದೂರಂಕರವಾಗಿ ಮಾತಾಡ್ತಿಲ್ಲ, ತಡ್ಕೋ ಇಲ್ಲಿ ಒಂದ್ ನಿಮಿಷ ನಿಧಾನಕ್ಕೆ.
ನಮಗೆ ಸಾವಿರಾರು ಕೆಲಸ ಇದೆ ಗೊತ್ತಾಯ್ತಾ?
ಹ್ಞೂ ಅಣ್ಣ, ತೆಗಿ ಅಂದ.
ನಾವು ರೈತರು, ನಾವು
ಅಣ್ಣ, ನಾವು ರೈತೇ ಅಣ್ಣ.
ಸೋಕಿ ಮಾಡಿ
ಅಣ್ಣ, ನಾವು ದುಡ್ದೆ ಅಣ್ಣ, ದುಡ್ದೆ ಅಣ್ಣ. ಇದ್ ಮಾಡಿ ಇಲ್ಲಿ ಕೇಳ್ರಿ ಇಲ್ಲಿ.
ತಾಕತ್ತಿದ್ರೆ ನೋಡು.
ತೋ
ರೋಡ್ ಮಧ್ಯೆ ಎಲ್ಲಿ ಇದೆ ಗಾಡಿ? ಹಾ, ಎಲ್ಲಿದೆ ರೋಡ್ ಮಧ್ಯದಲ್ಲಿ ಗಾಡಿ? ನಿಮ್ಮ ಅಪ್ಪನ ಬಗ್ಗೆ ಮಾತಾಡ್ತೇನೆ ನಾನು. ಹಾ, ಭಯ ಬಂದ್ಬಿಡ್ತಾ? ಎಷ್ಟು ಜನ ಇದ್ದೀರ? ನಾನು ಒಬ್ಬನೇ ಇರ್ತೀನಿ, ಏನೋ ಮಾಡ್ತೀನಿ ನೀನು?
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ಟೇಯಲ್ಲಿ ಎಂಡ್ ಮಾಡಿದೆ ನೆನ್ನೆ ವಿಡಿಯೋ. ಸ್ಟೇಯಿಂದ ನಾವು ಇಲ್ಲೇ ಕೋಟೆ ಬೆಟ್ಟ ಅಂತ ಒಂದು ಚಿಕ್ಕ ಒಂದು ಆಫ್ ರೋಡ್ಗೆ ಹೋಗಿದ್ವಿ. ಬಟ್ ಅಲ್ಲಿ ಒಂದು ಅನ್ಫಾರ್ಚುನೇಟ್ ಸಿಚುಯೇಷನ್ ನಡೀತು. ಏನಂತ ಹೇಳಿದ್ರೆ, ನಮ್ದೊಂದು ಫ್ರೆಂಡ್ ಒಂದು ಗಾಡಿದು ಪೆಟ್ರೋಲ್ ಆಗೋಗಿತ್ತು. ಸೊ ಹಾಗಾಗಿ ಸೈಡ್ ನಿಲ್ಸ್ಕೊಂಡಿದ್ವಿ. ಬಟ್ ಏನೋ ಒಂದು ಪ್ರಾಬ್ಲಮಿಂದ ತುಂಬಾ ಒಂದು ಇಶ್ಯೂ ನಡೀತು. ಲೋಕಲ್ ರೈಟ್ಸ್ ಜೊತೆ ಒಂದು ಸ್ಮಾಲ್ ಒಂದು ಕಿರಿಕ್ ನಡೀತು. ಆ ಕಿರಿಕ್ ಏನಂತ ಇವಾಗ ಈ ವ್ಲಾಗಲ್ಲಿ ನೋಡ್ತೀರಾ. ಅದಾದಮೇಲೆ ಮಾರನೇ ದಿವಸ ಅಂದರೆ ಇವಾಗ ಬಂದು ನಾವು ಬೆಂಗಳೂರಿಗೆ ಹೊರಡ್ತಾ ಇದೀವಿ ಸ್ನೇಹಿತರೆ. ಹೋಗೋಕ್ಕಿಂತ ಮುಂಚೆ ಇಲ್ಲೇ ಭೀಮೇಶ್ವರ ಗುಡ್ಡ ಅಂತ ಇತ್ತು. ಅದು ಬೆಳಗ್ಗೆ ಒಂದು ಸ್ವಲ್ಪ ಜನ ಮಾತ್ರ ಇದ್ದಿದ್ರು. ಸೊ ಅವ್ರ ಜೊತೆ ಆ ಟ್ರೇಲ್ ಮಾಡಿಕೊಂಡು ಇವಾಗ ಮನೆಗೆ ಹೋಗೋ ಸ್ನೇಹಿತರೆ. ಫಸ್ಟು ಆ ಕಿರಿಕ್ ಏನಂತ ನೋಡಿ, ಕಿರಿಕ್ ಆದಮೇಲೆ ಭೀಮೇಶ್ವರ ಗುಡ್ಡದ ಸ್ವಲ್ಪ ಶಾರ್ಟ್ಸ್ ತೋರಿಸ್ತೀನಿ. ಅದಾದಮೇಲೆ ಬೆಂಗಳೂರು ಕಡೆಗೆ ಹೋಗೋಣ ಸ್ನೇಹಿತರೆ.
ನಿಧಾನಕ್ಕೆ ಮಾತಾಡಿ ನೀವು. ನಡೀರಿ ಸ್ಟೇಷನ್ಗೆ. ಏನ್ ಮಾತಾಡ್ತಾ ಇದ್ದೀರಾ ನೀವು?
ನಿಮ್ಮ ಅಪ್ಪ ಟೆಸ್ಟ್ ಇಟ್ಟಿದಲ್ಲಿ ನಿಮ್ಮ ಅಪ್ಪ ಇಟ್ಟಿದ
ಅಣ್ಣ
ಮಾತಾಡಕ್ ಹೋಗ್ಬೇಡ, ಕರೆಕ್ಟಾಗಿ ಮಾತಾಡು.
ಕರೆಕ್ಟಾಗಿ ಮಾತ್ರ ಬೂಚ್.
ಅಣ್ಣ, ಏ,
ಮಾತಾಡು, ಯಾಕೆ ನಿಧಾನಕ್ಕೆ ಮಾತಾಡು.
ಯಾವನಿಗೆ ಹೇಳ್ತಿ ಮರ ನೀನು?
ಅದ್ನೇ ಏನ್ ಹೇಳು, ಏನು
ಯಾರ ಹತ್ರ ಏನ್
ಯಾರ ಹತ್ರ ಮಾತಾಡ್ತಿದ್ಯಾ?
ನೀನ್ ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯ ನೀನ್? ಸಾಲ ಮಾಡ್ತೀಯ?
ಏನ್ ಮಾಡೋದಲ್ಲ, ಕರೆಕ್ಟ್ ಆಗಿ ಮಾತಾಡಿ.
ಮುಚ್ಕೊಂಡು ಹೋಗ್ರಿ, ನೀವು ಜಾಸ್ತಿ ಮಾತ್ರ ಬೇಡ. ನೀವಂತೂ
ಅಲ್ಲ, ಏ
ಏಯ್
ಸರಿ ಇರೋದಿಲ್ಲ.
ಮೈ ಮುಟ್ತಾ ಇಲ್ಲ. ಯಾರು ಮುಟ್ತಾ ಇರೋದು?
ಒಂದು ಗಳಿಗೆ 1000 ಜನ ಸೇರಿಸ್ತೀವಿ ಇಲ್ಲಿ.
ಯಾರು ಮುಟ್ತಾ ಇರೋದು ಮೈ?
ಲೋಕಲಿಸ್ಟಿಗೆ ಯಾಕೆ ತೊಂದರೆ ಮಾಡ್ತೀಯಾ ನೀನು? ಬರೀ ದೂರ
ಏ ಅಣ್ಣ, ಯಾರು ದೂರಂಕರವಾಗಿ ಮಾತಾಡ್ತಿಲ್ಲ, ತಡ್ಕೋ ಇಲ್ಲಿ ಒಂದ್ ನಿಮಿಷ ನಿಧಾನಕ್ಕೆ.
ನಮಗೆ ಸಾವಿರಾರು ಕೆಲಸ ಇದೆ ಗೊತ್ತಾಯ್ತಾ?
ಹ್ಞೂ ಅಣ್ಣ, ತೆಗಿ ಅಂದ.
ನಾವು ರೈತರು, ನಾವು
ಅಣ್ಣ, ನಾವು ರೈತೇ ಅಣ್ಣ.
ಸೋಕಿ ಮಾಡಿ
ಅಣ್ಣ, ನಾವು ದುಡ್ದೆ ಅಣ್ಣ, ದುಡ್ದೆ ಅಣ್ಣ. ಇದ್ ಮಾಡಿ ಇಲ್ಲಿ ಕೇಳ್ರಿ ಇಲ್ಲಿ.
ತಾಕತ್ತಿದ್ರೆ ನೋಡು.
ತೋ
ಏನು ಏನು
ನೀನ್ ನೋಡು, ನೀನು ನೀ ನನ್ನ ಮೈ ಮುಟ್ಟು ನೋಡೋಣ.
ಏನಕ್ಕೆ ಮೈ ಮುಡ್ಬೇಕು? ಕರೆಕ್ಟ್ ಆಗಿ ಮಾತಾಡ್ರಿ ನೀವು.
ಈ ಲೋಕಲ್ ಗಾಡಿ
ಲೋಕಲ್ ಎಲ್ಲ ಸೈಡ್ ಹಾಕಿದೀವಿ ತಾನೆ, ಗಾಡಿ ಕೆಟ್ಟೋಗಿದೆ ಅಲ್ಲಿ, ಪೆಟ್ರೋಲ್ ಖಾಲಿ ಆಗಿದೆ ಅಲ್ಲಿ.
ಏನ್ ನೀವ್ ಹೊಡಿಯಕ್ಕೆಲ್ಲ ಏನಕ್ಕೆ ಬರೋದಲ್ಲಿ?
ಹೊಡೆಯಕ್ಕಲ್ಲ, ನಮಗೆ ಬಿಟ್ಬಿಡಿ, ನಿಮ್ಮನ್ನ ಬಿಟ್ಬಿಡಿ, ನಮ್ಮನ್ನ ನಾವು ಹೋಗ್ತಾ ಇರ್ತೀವಿ.
ಮತ್ತೇನ್ ಮಾತಾಡ್ತಾ ಇದ್ದೀರಾ? ಬಿಟ್ಟಿದೀವಲ್ವಾ ಸ್ವಾಮಿ, ಕರೆಕ್ಟ್ ಆಗಿ ಮಾತಾಡಿ ನೀವು.
ಸೈಡ್ಗೆ ಹಾಕೊಳ್ಳಿ, ನೀವು ಸೈಡ್ಗೆ ಹಾಕೊಳ್ಳಿ.
ಆಯ್ತು, ಇವಾಗ ಆಯ್ತಲ್ಲ, ಬನ್ನಿ ಸರ್. ನೀವು ವಿಡಿಯೋ ಮಾಡ್ಬಿಟ್ರೆ ದೊಡ್ಡ
ಅಲ್ಲ, ವಿಡಿಯೋ ಮಾಡ್ತೀವ್ರಿ, ನಿಮ್ ಹೆಸರು ಹೇಳ್ರಿ, ಹೇಳ್ರಿ ಇಲ್ಲಿ
ಏನು ನಿನ್ಗ್ಯಾಕೆ?
ಹೆಸರೆಲ್ಲ ಗೊತ್ತು,
ಹೆಸರು ಹೇಳಿ. ಯಾಕೆ ಹೇಳಕ್ ಭಯನಾ?
ನಿನ್ಗ್ಯಾಕೆ?
ಹೆಸರು ಹೇಳಿ.
ನಿನ್ಗ್ಯಾಕೆ?
ನಿನಗೆ ಯಾಕೆ ಅಂದ್ರೆ ಮತ್ತೆ ಏನು ಗಲಾಟೆ ಮಾಡ್ತಾ ಇದ್ದೀರಾ ಇಲ್ಲಿ?
ಗಲಾಟೆ ಮಾಡಿದಲ್ಲ, ನೀವು ಸೈಡ್ ಮಾಡಿ.
ನೀನು ಹೊಡಿಯಕ್ಕೆ ಬರ್ತೀಯಾ?
ನಾನ್ ಹೊಡಿಯಕ್ ಬಂದ?
ನೀನೇಕೆ
ಯಾರು ಹೊಡಿಯಕ್ ಅಣ್ಣ,
ನೀವ್ ಹೊಡಿಯಕ್
ಹೊಡಿಯಕ್ಕೆ ಬರ್ತೀಯಾ?
ಯಾರು ಹೊಡಿಯಕ್ ಬಂದಿಲ್ಲ ಇಲ್ಲಿ.
ಬಂದಿದ್ದಲ್ಲಿ ಏನು?
ರೋಡ್ ಮಧ್ಯೆ ಗಾಡಿ ಇರೋದು ಯಾರ್ದು?
ಯಾರು ಹೇಳ್ತಾ ಇರೋದು ನೀವು?
ಏಯ್, ರೋಡ್ ಮಧ್ಯೆ ಎಲ್ಲಿ ಇದೆ ಗಾಡಿ?
ಇನ್ನೇನು ಇದು?
ಹಾ, ಎಲ್ಲಿದೆ ರೋಡ್ ಮಧ್ಯದಲ್ಲಿ ಗಾಡಿ?
ಆಯ್ತಾ?
ಕಾರ್ ಹೋಗಕ್ ಜಾಗ ಇದೆಯಾ ಇಲ್ವಾ ಅಲ್ಲಿ?
ತೆಗೀರಿ ಅಂದ್ರೆ ತೆಗಿತೀವಿ, ತೆಗಿಯಲ್ಲ ಅಂದಾಗ ಮಾತಾಡಿ,
ಹಾ, ನಿಮಗ್
ನಮಗೆ ಅರ್ಜೆಂಟ್ ಇದೆ,
ತೆಗಿಯಲ್ಲ ಅಂದಾಗ
ಅರ್ಜೆಂಟ್ ಇದೆ ಅಂದ್ರೆ ನಮ್ ಗಾಡಿ ಕೆಟ್ಟೋಗಿದೆ ರೀ, ಅದಕ್ಕೆ ಸೈಡ್ ಹಾಕಿರೋದು.
ನಮಗೆ ಅರ್ಜೆಂಟ್ ಅಂದ್ರೆ ನಮಗೆ
ನಾವೇನ್ ಸುಮ್ನೆ ತೆವಲಿಗೆ ಹಾಕೊಂತೀವ ಸೈಡ್ಗೆ?
ಈ ತೆವಲುಗಳು ಅಂತ ಮಾತಾಡಬೇಡ, ಸ್ಟೇಷನ್ ಮಾತಾಡ್ಬೇಡ.
ಏ, ನೀನ್ ಶಾರ್ಟ್ ಆಗಿದ್ದ ಅಂತೆಲ್ಲ ಶಾರ್ಟ್ ತೆರೀಕ್ ನಮ್ಮ ಅಪ್ಪನ ಬಗ್ಗೆ ಯಾವನ ಮಾತಾಡೋದು ನೀನು?
ಸ್ಟೇಷನ್ ನಿಮಗೆ ಒಬ್ಬರಿಗೆ ಗೊತ್ತಲ್ಲ, ಸ್ಟೇಷನ್ ನಮಗೆ ಗೊತ್ತು.
ಅಲ್ಲ, ಸ್ಟೇಷನ್ ಅಲ್ಲ ಕಣ, ನಮ್ಮ ಅಪ್ಪನ ಬಗ್ಗೆ ಯಾವನ ಮಾತಾಡೋದು ನೀನು?
ಯಾರು ಎತ್ತದ ನಮಗೂ ಗೊತ್ತು,
ಏನು ಏನ್ ನಿಂಗೆ ಒಬ್ಬನಿಗೆಲ್ಲ ವಾಯ್ಸ್ ಇರೋದು? ಏ ಬೇರೆಯವ್ರ ಕಡೆಯಿಂದ
ನಮಗೆ ಅರ್ಜೆಂಟ್ ಇದೆ.
ಅಲ್ಲ, ನಿನ್ಗೇನಾರು ಅರ್ಜೆಂಟ್ ಇಲ್ಲ, ಇಲ್ಲಿ ಕುತ್ಕೊಂಡು ಮಾತಾಡಕ್ ಅರ್ಜೆಂಟ್ ಇಲ್ವಾ ನಿಂಗೆ?
ಮಾತಾಡು ಆಯ್ತಾ? ಪೆಟ್ರೋಲ್ ಖಾಲಿ ಇರೋದಕ್ಕೆ ನಿಲ್ಸ್ಕೊಂಡಿರೋದು
ಸೈಡ್ಗೆ ಹಾಕೊಳ್ಳಿ ನೀವು.
ಅಲ್ಲ, ಗಾಡಿ ಕೆಟ್ಟೋಗಿದೆ, ಸೈಡಿಗೆ ಹಾಕಿದೀವಿ. ದೌಲತ್ ಎಲ್ಲ ಮಾತಾಡಿದ್ರೆ
ಎಲ್ಲಿಂದಲ ಬಂದ?
ಎಲ್ಲಿಂದೆಲ್ಲ ಬಂದಲ್ಲ. ನೀ ಫಸ್ಟ್ ಮರ್ಯಾದೆ ಕೊಡ್ರಿ, ಆಮೇಲೆ ನಾವು ಕೊಡ್ತೀವಿ.
ಅಲ್ಲ,
ಸೈಡ್ ಹಾಕಿದೀವಿ, ಸೈಡ್ ಹಾಕಿ ಅಂದ್ರೆ ಹೋಗ್ತೀವಿ.
ನಮ್ಗೆ ಲೇಟ್ ಆಯ್ತು, ಲೇಟ್ ಆಯ್ತು,
ನಾವು ರೈತರು ಮಕ್ಕಳೇ.
ನಮಗೆ ಲೇಟ್ ಆಯ್ತು, ಮಾತಾಡಕ್ಕೆ ಟೈಮ್ ಇಲ್ಲ, ಹೋಗೋಣ.
ಹಾ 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 ಹಾ
ನೋಡಿ ಸರಿ ಇರಲ್ಲ, ಆಯ್ತು.
ಸರಿ
ಪಕ್ಕಕ್ಕಲ್ಲ, ನಮಗೆ ಅರ್ಜೆಂಟ್ ಇದೆ.
ಗುರು, ನಿನಗೆ ಅರ್ಜೆಂಟ್ ಇದೆ, ನಮಗೂ ಅರ್ಜೆಂಟ್ ಇದೆ ಗುರು.
ಸೈಡ್ ಹಾಕೊಳ್ರಿ,
ಸೈಡಿಗೆ ಹಾಕೊಂಡಿರೋದ್ ಗುರು.
ಸೈಡ್ ಹಾಕೊಳ್ಳಿ, ನಮಗೆ ಬಿಟ್ಬಿಡಿ.
ಹಾ, ಬಿಟ್ಬಿಟ್ಟು.
ಇವ್ರನ್ನ ಅರ್ಜೆಂಟ್ ಕರೀತಾ ಇರೋದು, ಬನ್ನಿ.
ಅಲ್ಲ, ನೀನು ಇಳ್ದ್ಬಿಟ್ಟು ಏನು ಹೊಡೆಯಕ್ ಬರೋದ ನನಗೆ? ಮತ್ತೆ ಹೆಂಗೆ ನಾನು ಯಾರು ಗೊತ್ತಾ?
ಹೊಡಿಯಕ್ಕಲ್ಲ, ನಮ್ಗೆ ಬಿಟ್ಬಿಡಿ.
ಏನು ಹೊಡೆಯಕ್ ಬರ್ತೀಯ ಅಂತೆಲ್ಲ ಏನ್
ಯಾರು ಗೊತ್ತಲ್ಲ
ನಿಮ್ಮ ಅಪ್ಪಂದ
ಮಾತಾಡೋದು?
ನಮಗೆ.
ಸ್ಟೇಷನ್ ನಾವೇ ಕೇಳಿದ್ವಾ?
ಅಲ್ಲ ಸ್ಟೇಷನ್, ಅಲ್ಲಲ್ಲ ಸ್ಟೇಷನ್ ನಡೀರಿ ಅಂತ ಹೇಳಿದ್ರೆ
ನೀನ್ ನಮ್ಮ ಅಪ್ಪನ ಬಗ್ಗೆ ಮಾತಾಡೋದು ನೀನ್ ಯಾರು? ನೀನ್ ವಿಡಿಯೋ ಮಾಡ್ಬಿಟ್ರೆ ಮಾಡು ಗುರು, ಮಾಡು ಗುರು, ಮಾಡು
ಮಾಡುವರು ನೀವು ಮಾಡ್ರಿ ಗುರು, ಆಯ್ತು ಆಯ್ತು ಮಾಡ್ರಿ.
ನೀ ಏನ್ ಮಾಡ್ತಾ ಇದ್ದೀರಾ?
ಮಾಡು. ನಾನು ವಿಡಿಯೋನೇ ಮಾಡ್ತಾ ಇರೋದು, ನಾನು ವಿಡಿಯೋನೇ ಮಾಡ್ತಾ ಇರೋದು ಮರ.
ನೀವು ಇಷ್ಟು ಜನ ಸೇರ್ಕೊಂಡು ನಮ್ಗೆ ರೌಡಿಸಮ್ ಮಾಡ್ತೀರಾ? ನೀವಿಷ್ಟು ಜನ ನೋಡ್ಕೊಂಡು ರೌಡಿಸಮ್ ಮಾಡೋದಾ?
ರೌಡಿಸಮ್ಮ?
ಎಷ್ಟು ಜನ ಇದ್ದೀರಾ ನೀವು?
ಮತ್ತೆ ಇವಾಗ ಭಯ ಬಂದ್ಬಿಡ್ತಾ?
ನೀನು ಸರಿ ಇದೆಯಾ?
ಭಯ ಬಂದ್ಬಿಡ್ತಾ ಇವಾಗ?
ಏನ್ ಭಯ ಬರೋದು?
ನಮ್ಮ ತೊಂಡಿಲ್ವಾ ಇವಾಗ?
ಏನೋ ಭಯ ಬರೋದು?
ಮತ್ತೆ ನಮ್ಮ ಅಪ್ಪನ ಬಗ್ಗೆ ಯಾಕೆ ಅವ್ನು ಮಾತಾಡೋದು?
ಏನ್ ಭಯ ಬರುತ್ತೆ?
ಯಾರು ಅಪ್ಪಂದು ಯಾರು ನೀವ್
ಯಾರಪ್ಪನ ಬಗ್ಗೆ ನೀನ್ ಮಾತಾಡಿರೋದು?
ನಾನೇ ನಿಮ್ಮ ಅಪ್ಪ ಬಗ್ಗೆ ಮಾತಾಡ್ದ?
ಹೇಳಿದ್ರು ಹೋಗಿ.
ನಿಮ್ಮ ಅಪ್ಪನ ಬಗ್ಗೆ ಮಾತಾಡ್ದೇನೋ?
ಏನ್ರ ನೀವ್ ಎಷ್ಟು ಜನ ಇದ್ದೀರಾ? ನೀವ್ ಎಷ್ಟು ಜನ ಇದ್ದೀರಾ?
ನಿಮ್ಮ ಅಪ್ಪನ ಬಗ್ಗೆ ಮಾತಾಡ್ದೇನ ನಾನು?
ಎಷ್ಟು ಜನ ಇದ್ದೀರಾ?
ಭಯ ಬಂದ್ಬಿಡ್ತಾ?
ಎಷ್ಟು ಜನ ಇದ್ದೀರಾ?
ಎಷ್ಟು ಜನ ಇದ್ರೆ?
ನಾವ್ ಇಬ್ರಿಗೆ ನೀವು ಇದ್ ಮಾಡ್ತೀರಾ?
ನಾನು ಒಬ್ನೇ ಇರ್ತೀನಿ, ಏನೋ ಮಾಡ್ತೀಯ ನೀನು? ಅಲ್ಲ, ಏನ್ ಮಾಡ್ತೀಯ?
ಒಬ್ಬನೇ ಇರ್ತೀವಿ, ಏನ್ ಮಾಡ್ತೀಯ ಅಂತ
ಏನ್ ಮಾಡ್ಕೊಂಡಿರಿ ಹೇಳ್ರಿ.
ಏನ್ ಮಾಡ್ತೀಯ ಗುರು ನೀನ್ ಇವಾಗ? ನೀನು ಸರಿ ಇಲ್ಲೇ ಇರೋಣ.
ಏನ್ ಮಾಡಕ್ಕಾಗಲ್ಲ, ನಮ್ಗೆ ಬಿಟ್ಟು ಬಿಡ್ರಿ, ನಾವು ಹೋಗ್ತಾ ಇರ್ತೀವಿ.
ಇಲ್ಲೇ ಆಯ್ತು, ನಾವು ಬಿಟ್ಟಿದ್ದು
ಅಯ್ಯ, ನಮ್ಮನ್ ಬಿಟ್ಬಿಡಿ, ಯಾಕೆ ಹೋಗ ಮತ್ತೆ ಇಳ್ದು ಬಿಟ್ಟು ಏನ್ ಶೋ ಕೊಡೋದು ನನ್ಗೆ?
ಎತ್ತಿಗೆ ಕೊಡೋದೇನು ಬಂದಿಲ್ಲ. ನೀವು ದಷ್ಟ ಪುಷ್ಟ ಇದ್ರೆ 10 ರೂಪಾಯಿ
ಅಲ್ಲ, ಮೊಬೈಲ್ ತೆಗಿದ ತಕ್ಷಣ ದಷ್ಟ ಪುಷ್ಟ ಇದೆ ಇವಾಗ ಬಂದ್ಬಿಡ್ತಾ ಇಲ್ಲಿ.
ನೀನು ಸೈಡಿಗೆ ಹಾಕು ಅಂದಾಗ ಯಾರ ಹಾಕ್ಲಿಲ್ಲ ಅಂದಾಗ ಬೈ ಆಯ್ತಾ?
ಅಲ್ಲ, ಆಚೆಯಿಂದ ಬಂದವ್ರಿಗೆ ಫಸ್ಟ್ ಅತಿಥಿ ದೇವೋಭವ ಅನ್ನೋದು ಕಲ್ತ್ಕೊಳ್ಳಿ.
ಈಗ ತಾನೇ ತಳ್ಕ ಬಂದ್ಬಿಟ್ಟು ಸೈಡಿಗೆ ನಿಲ್ಸಿದೀವಿ ಅಷ್ಟೇ ನಾವು.
ಯಾರನ್ನ ಆಚೆಯಿಂದ ಬಂದಾಗ ಮರ್ಯಾದೆ ಕೊಟ್ಬಿಟ್ಟು ಮಾತಾಡಿ.
ಲೋಕಲ್ ಅಲ್ಲ
ಮರ್ಯಾದೆ ಯಾರು
ತಕ್ಷಣ ಏನೋ ನಮ್ಮನ್ ತಿಗಾದರ ಮಾತಾಡೋದಲ್ಲ.
ಅಲ್ಲ ಸರ್, ಲೋಕಲ್ ಲೋಕಲ್ ಅಂತಾರಲ್ಲ, ನಾವು ಪಾಕಿಸ್ತಾನದಿಂದ ಬಂದಿದೀವಿ.
ನೀನ್ ಹೆಂಗ್ ಬಂದೆ ಆಡಿದ್ ನನ್ನ ಹತ್ರ ವಿಡಿಯೋ ಐತೆ ತೋರಿಸ್ಲಾ?
ನಮ್ಮ ನೀನು ಭಾರತೀಯನೇ, ನಾನು ಭಾರತೀಯನೇ, ನಾವೇನ್ ಬೇರೆ ದೇಶದಿಂದ ಬಂದಿಲ್ಲ ಇಲ್ಲಿ.
ನೀನ್ ಬಂದಿದ ತಕ್ಷಣ ಆಡಿದ್ದು ಮಾಡೋದಲ್ಲ, ತೋರಿಸಿ ಹೆಂಗ್ ಆಡ್ದೆ ಅಂತ ನೀನು.
ನೋಡಿ, ನಮ್ಗ
ಲೋಕಲ್ ಅಂತ ಲೋಕಲ್, ನಾವೇನು ಪಾಕಿಸ್ತಾನದಿಂದ ನಾವು ಬಂದಿದ್ದೀವಿ.
ಮಾಡ್ಕೋ ಮಾಡ್ಕೋ, ವಿಡಿಯೋ ಮಾಡ್ಕೋ.
ಅರ್ಜೆಂಟ್ ಆಯ್ತು.
ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಬಿಡಿ ನನ್ನ ಚಾನಲ್ಗೆ. ನೋಡಿ, ಇಲ್ಲಿ ಸೈಡು ಅಲ್ಲಿ ಸೈಡ್ ಹಾಕಿರೋದು, ಸೆಂಟರಲ್ಲಿ ಬೊಲಿರೋ ಹೋಗೋಕೆ ಎಷ್ಟು ಜಾಗ ಇದೆ. ನಾವು ಪೆಟ್ರೋಲ್ ಖಾಲಿ ಆಗಿರೋದಕ್ಕೆ ಮಾತ್ರ ಅಲ್ಲಿ ನಿಲ್ಸಿದ್ದು. ಅವ್ರು ಏನಂದಿದ್ರೆ ಸ್ವಲ್ಪ ಸೈಡ್ ಹೋಗಿ ಪಾಸ್ ಆಗ್ತೀವಿ ಅಂದಿದ್ರೆ ಒಂದು ಲೆಕ್ಕ. ಬಂದ್ಬಿಟ್ಟು ನಿಮ್ಮ ಅಪ್ಪಂದ ರೋಡು ಏನಿದು, ನಮ್ಮನ್ನು ಹೊಡೆಯೋಕ್ಕೆಲ್ಲ ಹೋಗಿದ್ದು ನಮ್ಮ ಹುಡುಗನ್ಗೆ. ಏನು ಅಧಿಕಾರ ಇದೆ ಅವ್ನಿಗೆ ಲೋಕಲೈಟ್ ಅಂದ್ಬಿಟ್ಟು ಹಂಗೆಲ್ಲ ಜಮಾಯಿಸೋದು? ಯಾವತ್ತೂ ಅಷ್ಟೇ, ನಾವು ಬೇರೆ ಸ್ಟೇಟಿಂದ ಅಥವಾ ಬೇರೆ ಒಂದು ಡಿಸ್ಟ್ರಿಕ್ಟಿಂದ ಬಂದಿರ್ತೀವಿ ಹೊರತು ನಮ್ಮನ್ನು ಪಾಕಿಸ್ತಾನದಿಂದ ಬಂದಿಲ್ಲ ಇಲ್ಲಿ ನಾವು. ಹಂಗೆಲ್ಲ ಮರ್ಯಾದೆ ಕೊಟ್ಟು ಕೊಡದೆ ಮಾತಾಡೋಕ್ಕೆ ನಂಗಂತೂ ತೀರಾ ಬೇಜಾರಾಯಿತು. ಇವತ್ತು ಅವರಿಬ್ಬರು ಫೇಸ್ ತೋರಿಸಿದ್ದೀನಿ. ಯಾಕಂದ್ರೆ ಸುಮ್ಮನೆ ಸ್ನೇಹಿತರೆ, ಇಲ್ಲಿ ಸೈಡ್ ಹಾಕಿದೀವಿ, ಅಲ್ಲಿ ಸೈಡ್ ಹಾಕಿದೀವಿ ನಾವು. ನೀವು ವಿಡಿಯೋ ಕರೆಕ್ಟಾಗಿ ನೋಡ್ತಾ ಇದ್ದೀರಾ, ಕರೆಕ್ಟಾಗಿ ಬೊಲಿರೋ ಹೋಗೋಕೆ ಜಾಗ ಇದೆ, ನಾವೇನು ತೊಂದರೆ ಕೊಟ್ಟಿಲ್ಲ ಯಾರಿಗೂ ಇಲ್ಲಿ.
ಯಶವಂತ್ ಅಂತ.
ಯಶವಂತ್ ಅವರು ನೋಡಿ ದಾನಶೂರ ಕರ್ಣ ಪೆಟ್ರೋಲ್ ದಾನ ಮಾಡ್ತಾ ಇದ್ದಾರೆ. Thank you so much brother, ನೆನ್ಪಿಟ್ಕೊಂತೀನಿ ನಿಮ್ಮ ಸಹಾಯನ. ನಿನ್ನೆ ವಿನ್ನರ್ ಬಂದು ರಾಹುಲ್ ಅವರು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಜೈ ಕಾಂಗ್ರೆಸ್.
ಏನ್ ಹೇಳಿ ನೀವು? Virat Kohli die hard fan ಇವನು. ನೋಡಿ ಇವರು ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ, ತೋರ್ಸು.
ಏನ
ಸ್ವಲ್ಪ
ಅವನೇ ಬಿಸ್ತಾನೆ ಬಿಡ್ರಿ.
ಬಾಡಿ ಐತೆ ಬಿಡಿಸ್ತಾನೆ. ನೋಡಿ ಬೈ, ನೋಡಿ ಇಲ್ಲಿ ವಿರಾಟ್ ಕೊಹ್ಲಿ ಅಂತ ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ ಇವರು. ವಿರಾಟ್ ಕೊಹ್ಲಿ ಅವರ ಅಪ್ಪಟ ಅಭಿಮಾನಿ. ನಾವು ಸ್ಟೇ ಆಗಿದ್ದು ಬಂದು ಗೌರಿಕೆರೆ ಹೋಮ್ ಸ್ಟೇ ಅಂತ. ಫುಡ್ ಮಾತ್ರ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಾವೇ ಎಷ್ಟೊಂದು ವೇಸ್ಟ್ ಮಾಡ್ಬಿಟ್ವಿ, ಯಾಕಂದರೆ ತುಂಬ ವೆರೈಟೀಸ್ ಇತ್ತು. ಸೊ ಹಾಗಾಗಿ ಒಂದು ಕೂರ್ಗ್ ಸ್ಟೈಲಲ್ಲಿ ಪೋರ್ಕ್ ಫ್ರೈ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಆಮೇಲೆ ಆಮ್ಲೆಟ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಇವಾಗ ತಿಂಡಿ ಸಹ ದೋಸೆ, ಬಿಸಿ ಬಿಸಿ ದೋಸೆ, ಆಮೇಲೆ ಚಿತ್ರಾನ್ನ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಕಂಪ್ಲೀಟ್ಲಿ ವರ್ತು. ಫ್ಯಾಮಿಲಿ ಬಂದರೆ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಮುಂದೆ ಆ್ಯಕ್ಚುಲಿ ಒಂದು ದೊಡ್ಡ ಕೆರೆ ಇದೆ, ಒಂದು 20 ಅಡಿ ಕೆರೆ ಇದೆ. ಅದು ಇವಾಗ ಒಂದು ಸ್ವಲ್ಪನೂ ನೀರಿಲ್ಲ. ಮಾನ್ಸೂನ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ವ್ಯೂ. ಆ್ಯಂಡ್ ಸುತ್ತಮುತ್ತ ನಾವೇನೇನು ಪ್ಲೇಸಸ್ ನೋಡಿದ್ವಿ ಅದು ಮಾನ್ಸೂನಲ್ಲಿ ಹೈ ಕ್ಲಾಸ್ ಟ್ರೈಲ್ಸ್ ಅದು. ಯಾಕಂದರೆ ನಾವು ಕೋಟೆ ಬೆಟ್ಟ ಎಂಟ್ರಿ ಆಗಿರೋದು ಒಂದು ಟ್ರೈಲು, ಎಕ್ಸಿಟ್ ಆಗಿರೋದು ಒಂದು ಟ್ರೈಲು. ಅದೆಲ್ಲ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಅದೆಲ್ಲ ವ್ಲಾಗ್ ಮಾಡೋಕೆ ಹೋಗಲಿಲ್ಲ ನಾನು, ಕ್ಯಾಮ್ರಾ ಇಲ್ದೇನೆ ಹೋಗಿದ್ದು ಆ ಜಾಗಗಳು. ಬಟ್ ಮೊಬೈಲಲ್ಲಿ ಅದು ಇದು ಸ್ವಲ್ಪ ಫುಟೇಜಸ್ ತೆಗ್ದಿರೋದು ನಾನು ನಿಮಗೆ ಹಾಕ್ತೀನಿ. ಬನ್ನಿ ಇವಾಗ ಅದೆಲ್ಲ ನೋಡಿಕೊಂಡು ಬೆಂಗಳೂರು ಕಡೆಗೆ ಹೋಗೋಣ.
ಸೊ ಆಲ್ಮೋಸ್ಟು 175 ಕಿಲೋಮೀಟ್ರ್ ಇದೆ ಸ್ನೇಹಿತರೆ ಬೆಂಗಳೂರಿಗೆ. ಸಿಕ್ಕಾಪಟ್ಟೆ ಕಣ್ಣೆಳಿತಾ ಇದೆ ನೋಡಿ. ನೀವೇನಾದರೂ ಈ ಥರ ಜರ್ನಿ ಮಾಡ್ಬೇಕಾದ್ರೆ ನಿದ್ದೆ ಬಂದರೆ ನಾನು ಸ್ವಲ್ಪ ಟೆಕ್ನಿಕ್ಸ್ ಹೇಳ್ಕೊಡ್ತೀನಿ ಸ್ನೇಹಿತರೆ, ಯಾವ ಥರ ನಿದ್ದೆನ ಅವಾಯ್ಡ್ ಮಾಡ್ಬೋದು ಅಂತ. ಮೊದಲನೇದಾಗಿ ನಿಮ್ಮ ಹತ್ರ ನಂತರ ಸೆನಾ ಇದ್ದರೆ, ಸೆನಾ ಬಂದು ಒಂದು ಬ್ಲೂಟೂತ್ ಡಿವೈಸು ಹೆಲ್ಮೆಟಲ್ಲಿರುತ್ತೆ ಸ್ನೇಹಿತರೆ, ಹೆಲ್ಮೆಟ್ಗೆ ಅಟ್ಯಾಚ್ ಆಗಿರುತ್ತೆ. ನಿಮ್ಮ ಹತ್ರ ಆ ಥರ ಡಿವೈಸ್ ಇದ್ದರೆ ನಿಮ್ಮ ಫೇವ್ರೆಟ್ ಸಾಂಗ್ಸು ಪ್ಲೇ ಮಾಡ್ಕೊಂಡು ಜೋರಾಗಿ ಆಡಾಡ್ಕೊಂಡು ಹೋಗ್ಬಿಡೋದು, ಅದು ಆಪ್ಷನ್ ನಂಬರ್ 1. ಹಂಗೆ ಮಾಡಿದ್ರೆ ನಿಮ್ಮ ನಿದ್ದೆ ಅವಾಯ್ಡ್ ಆಗುತ್ತೆ. ಆಪ್ಷನ್ ನಂಬರ್ 2, ಇದೇ ಬ್ಲೂಟೂತ್ ಡಿವೈಸು ಬೇರೆ ಥರ ಬರುತ್ತೆ. ಅಂದರೆ ಮ್ಯೂಸಿಕ್ ಪ್ಲೇಯರ್ಗಿನ್ನ ಈ ಇಯರ್ಫೋನ್ಸ್ ಥರ ಬರುತ್ತಲ್ಲ, ಅಂದರೆ ಫೋನಲ್ಲಿ ಮಾತಾಡೋದು, ಒಂದು ಕಡೆಗೆ ಮಾತ್ರ ಇಯರ್ಬಡ್ಸ್ ಹಾಕೊಂಡು ನೀವು ನಿಮ್ಮ ಮನೆಯವ್ರ ಜೊತೆನೋ ಯಾರ ಜೊತೆನೋ ಫ್ರೆಂಡ್ ಜೊತೆನೋ ಗರ್ಲ್ ಫ್ರೆಂಡ್ ಜೊತೆನೋ ಫೋನಲ್ಲಿ ಮಾತಾಡ್ಕೊಂಡು ಹೋಗೋದು, ಸರಿನಾ? ಇದು ಆಪ್ಷನ್ ನಂಬರ್ 2. ಆಪ್ಷನ್ ನಂಬರ್ 3, ನಿಮ್ಮ ಹತ್ರ ಬ್ಲೂಟೂತ್ ಫೆಸಿಲಿಟಿ ಇಲ್ಲ, ಬಟ್ ಅಂದ್ರೂ ನಿದ್ದೆನ ಅವಾಯ್ಡ್ ಮಾಡಬೇಕು. ಅವಾಗ ಏನು ಮಾಡಬೇಕು ಅಂದರೆ, ನಿಮ್ಮ ಒಂದು ಲೆಗ್ ಇರುತ್ತಲ್ಲ ಸ್ನೇಹಿತರೆ, ಈ ತೊಡೆ ಭಾಗ, ಈ ಮಾಂಸ ಖಂಡ ಎಲ್ಲಿ ಸಿಗತ್ತೆ ಅಲ್ಲಿ ಜೋರಾಗಿ ಗಿಲ್ಕೊಬೇಕು. ಗಿಲ್ಲೋದು ಅಂದ್ರೆ ಗೊತ್ತಲ್ವಾ, ಪಿಂಚ್ ಪಿಂಚ್, ಜೋರಾಗಿ ಪಿಂಚ್ ಮಾಡಬೇಕು. ಹೆಂಗೆ ಅಂದ್ರೆ ನಿಮ್ಗೆ ಚುರ್ರ್ ಅಂತ ನೋವಾಗಬೇಕು. ಆ ನೋವಿಗೆ ಏನು ನಿಮಗೆ ನಿದ್ದೆ ಬರ್ತಾ ಇರುತ್ತೆ, ಪಟ್ ಅನ್ಬಿಟ್ಟು ಹೋಗ್ಬಿಡುತ್ತೆ. ಆಪ್ಷನ್ ನಂಬರ್ 3 ಅದು. ಆಪ್ಷನ್ ನಂಬರ್ 4, ನಿಮ್ಮ ಹತ್ರ ಟೈಮ್ ಜಾಸ್ತಿ ಇದೆ, you can rest for a while ಅಂದ್ರೆ ಪಟ್ ಅನ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿ. ಇಲ್ಲಿ ಯಾರೋ ಹಾಕೋರೆ ನಮ್ಮವರು.
ಊರಿಗೆ ಬನ್ನಿ ಭಯ್ಯ.
ಹಾ, ನಿಮ್ಮೂರಾ?
ಊರು
ಇದೇನಾ ನಿಮ್ಮೂರು?
1 ಕಿಲೋಮೀಟರ್ ಆಗುತ್ತೆ.
ಚಿಕ್ಕ ಜಾವನಹಳ್ಳಿ.
ಚಿಕ್ಕನಹಳ್ಳಿ.
ಇಲ್ಲ ಭಯ, ಪಾಸ್ ಆಗ್ತೀವಿ, ನೆಕ್ಸ್ಟ್ ಟೈಮ್ ಬರ್ತೀವಿ.
ಬರಲೇಬೇಕು.
ಹ್ಞೂ, ನಿಮ್ಮ ಗೃಹ ಪ್ರವೇಶಕ್ಕೆ ಬರೋಣ ಬಿಡು.
ಹಾಂ, ಕನ್ಫರ್ಮು. 1 ತಿಂಗಳು 1.5 ತಿಂಗಳು.
ಬರೋದಾ? ಬಾಯ್ ತೇಜು, ಬಾಯ್ ಅಣ್ಣ, ಬಾಯ್ ಕಿಶೋರ್ ಅಣ್ಣ, ಬಾಯ್ ಬಾಯ್ ಬ್ರೋ. ನೀವು ಇಲ್ಲೇನಾ? ಹಾಂ ಸರಿ ಬ್ರೋ, ಮತ್ತೆ ಸಿಗೋಣ ನೆಕ್ಸ್ಟ್ ರೈಡ್. ಹೋಗ್ತಾ ಇರ್ತೀನಿ. ಗಾಡಿನ ಲೆಫ್ಟಿಗೆ ಹಾಕೋದು, ಹಾಕ್ಬಿಟ್ಟು ಕೋಲ್ಡ್ ವಾಟರ್ ಇದ್ದರೆ ಕೋಲ್ಡ್ ವಾಟರು, ಮಾಮೂಲಿ ನೀರಿದ್ರೆ ಮಾಮೂಲಿ ನೀರು, ಆರಾಮಾಗಿ ಮಖ ತೊಳ್ಕೊಂಡು 1-2 ನಿಮಿಷ ರೆಸ್ಟ್ ಮಾಡ್ಗುರು, ಏನೂ ಆಗೋದಿಲ್ಲ. ಬೇಗ ಹೋದ್ರೆ ಯಾರೂ ಅವಾರ್ಡ್ ಕೊಡೋದಿಲ್ಲ. ಪಿಟ್ ಸ್ಟಾಪ್ಸ್ ಜಾಸ್ತಿ ಕುಡೀರಿ, ಸೊ ಚೆನ್ನಾಗಿ ನೀರು ಕುಡೀರಿ. ಇನ್ನೂ ಅವಾಯ್ಡ್ ಮಾಡಬೇಕು ಅಂದರೆ ಈ ಆ್ಯಪಿಡೆಂಟು, ಈ ಚೂವಿಂಗು, ಚೂವೇಬಲ್ಸ್ ಇರತ್ತಲ್ಲ, ಆ್ಯಪಿಡೆಂಟು, ಬಬಲ್ ಗಮ್ಮು, ಆರ್ಬಿಟ್ಟು, ಈ ಥರ ಚೂ ಮಾಡೋದು ಅಂದರೆ ಅಗಿಯೋದು, ಆ ಥರ ಅವಾಗ ಅವಾಗ ನಿದ್ದೆ ಬಂದಾಗ ಹಾಕೊಂಡು ಅಗಿತಾ ಇರೋದು. ಏನಾದರೂ ಒಂದು ಕೆಲಸ ಕೊಡ್ತಾ ಇರ್ಬೇಕು ಸ್ನೇಹಿತರೆ ಬಾಡಿಗೆ, ಅಷ್ಟೇ ಟೆಕ್ನಿಕ್ಕು. ನಿದ್ದೆ ಬಂದಾಗ ಕೆಲಸ ಕೊಡ್ತಾ ಇದ್ವಿ ಅನ್ಕೊಳ್ಳಿ, ನಿದ್ದೆ ಹೋಗ್ಬಿಡುತ್ತೆ. ನಿದ್ದೆ ಹೋಗ್ಬಿಡುತ್ತೆ ಅಂದರೆ ಕಂಪ್ಲೀಟಾಗಿ ಹೋಗಲ್ಲ, ಜಸ್ಟ್ ಪುಷ್ ಆಗುತ್ತೆ. ಆ ಒಂದು ಫೇಸ್ ಏನಿದೆ, ಆ ಸ್ಲೀಪ್ ಫೇಸು, ಅದು ಜಸ್ಟ್ ಪುಷ್ ಆಗುತ್ತೆ. ಈ ಥರ ಅವಾಯ್ಡ್ ಮಾಡ್ಕೊಬೋದು ನಿದ್ದೆ. ಬಟ್ ಇನ್ನೊಂದು ನಂದು ಇಂಪಾರ್ಟೆಂಟು ಸಜೆಷನ್ ಏನಂದ್ರೆ ಯಂಗ್ಸ್ಟರ್ಸ್ಗೆ, ಬಾಡಿಗೆ ನೀವು ಜಾಸ್ತಿ ರೆಸ್ಟ್ ಕೊಟ್ಟಷ್ಟು ನಿಮಗೆ ಒಳ್ಳೇದು ಸ್ನೇಹಿತರೆ. ರೈಡಲ್ಲಿ ದಯವಿಟ್ಟು ನಿದ್ದೆಗೆಟ್ಟಿ ಗಾಡಿ ಓಡಿಸ್ಬೇಡಿ, ಎಣ್ಣೆ ಹೊಡೆದು ಗಾಡಿ ಓಡಿಸ್ಬೇಡಿ, ಮತ್ತು ಏನೇನೋ ಮಾಡಿಬಿಟ್ಟು ಗಾಡಿ ಓಡಿಸ್ಬೇಡಿ. ನನ್ನ ಒಂದು ರಿಕ್ವೆಸ್ಟು, ನಿಮ್ಗೆ ಎಷ್ಟೇ ಕೆಪಾಸಿಟಿ ಇರಲಿ ಆರಾಮಾಗಿ ಜಾಲಿ ರೈಡ್ ಅನ್ನೋದು ಸ್ನೇಹಿತರೆ ಲೈಫ್ ಥರ ಜಾಲಿಯಾಗಿ ಎಂಜಾಯ್ ಮಾಡಬೇಕು, ಸರಿನಾ? ರಿಸ್ಕೇ ತೊಗೊಂಡು ಹೋಗ್ಬಾರ್ದು ಸ್ನೇಹಿತರೆ. ಈಗಿನ ಕಾಲದವ್ರು ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ರು ಸತ್ತೋಗ್ತಾರೆ. ಏನು ಹೇಳಿ, ಬಾಬಾ ಅಂದರೆ 60-70 ವರ್ಷ ಬದುಕ್ತೀವಿ, ಅದ್ರಲ್ಲಿ ರಿಸ್ಕ್ ತಗೊಂಡು ಬೇರೆ ನಮ್ಮನ್ನು ಪಟ್ ಅಂತ ಕೊಟ್ಟಕ್ಕಾಗ್ಬೇಕಾ? ಏನು ಹೇಳಿ? ರೈಡ್ನು ಜಾಲಿಯಾಗಿ ಎಂಜಾಯ್ ಮಾಡಿ, ಲೈಫ್ನು ಜಾಲಿಯಾಗಿ ಎಂಜಾಯ್ ಮಾಡಿ. ನಿದ್ದೆ ಬಂದರೆ ದಯವಿಟ್ಟು ರಿಸ್ಕ್ ತೊಗೊಂಡು ಗಾಡಿ ಓಡಿಸ್ಬೇಡಿ ಸ್ನೇಹಿತರೆ. ಇನ್ನೊಂದು 175 ಕಿಲೋಮೀಟರ್ಸ್ ಇದೆ. ಇನ್ನೊಂದು 30-40 ಕಿಲೋಮೀಟರ್ ಆದಮೇಲೆ ನಾವು ಒಂದು ಪಿಟ್ ಸ್ಟಾಪ್ ಆಗ್ತೀವಿ. ಸೊ ಕರೆಕ್ಟಾಗಿ ಇನ್ನೊಂದು ಏನೋ ಒಂದು 100 ಕಿಲೋಮೀಟರ್ ಇರ್ಬೋದು ಸ್ನೇಹಿತರೆ ಮನೆ. ನೆಕ್ಸ್ಟ್ ಟೋಲ್ ಹತ್ರ ಚಾಮುಂಡೇಶ್ವರಿ ಡಾಬಾನೋ ಏನೋ ಬರುತ್ತೆ, ಅಲ್ಲಿ ಊಟ ನಿಲ್ಲಿಸ್ಬಿಟ್ಟು ಫೈನಲ್ ಪಿಟ್ ಸ್ಟಾಪ್ ಎಲ್ಲರಿಗೂ ಬಾಯ್ ಹೇಳ್ಬಿಡೋಣ ಅಂತ. ಒಳ್ಳೆ ಪೇಸಲ್ಲೇ ಹಿಡ್ದಿದ್ದೀವಿ, ಜಾಸ್ತಿ ಏನು ರೆಕಾರ್ಡ್ ಮಾಡೋಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಹೈವೇನೇ ಅಲ್ವಾ, ಬಿಸಿಲು ಬೇರೆ, ಏನು ವ್ಲಾಗ್ ಮಾಡ್ತೀರಾ ಹೇಳಿ. ಅದಕ್ಕೆ ಅದೊಂದೇ ಒಂದು ಪ್ರೋ ಟ್ರಿಪ್ಪು, ನಿದ್ದೆ ಬಂದರೆ ಏನು ಮಾಡಬೇಕು ಅನ್ನೋದು ಒಂದು ಹೈಲೈಟ್ ಅಷ್ಟೇ ಈ ವ್ಲಾಗಲ್ಲಿ. ಬನ್ನಿ ಇವಾಗ ಊಟಕ್ಕೆ ಹೋಗೋಣ, ಊಟ ಮಾಡೋಣ, ಪಾಸ್ ಆಗೋಣ. ಹೇಗಿತ್ತು ಮಂಜಣ್ಣ ರೈಡು?
ಸೂಪರ್ ಆಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ.
ಮತ್ತೆ ಯಾಕೆ ಪೋರ್ಕು 3 kg ಹೇಳ್ಬಿಟ್ಟು ಏನು ಎಲ್ಲ ವೇಸ್ಟ್ ಮಾಡಿದ್ದೀರಾ ನೀವು?
ನೀವು ಆ ಪಾಟ್ಲಿ ಕೇಳ್ಬಿಟ್ಟು ಬರೀ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ಸಿಗೋಣ. Thank you.